ರೂಪದಲ್ಲಿ, ಪದ್ಯ ರೂಪದಲ್ಲಿ ಇವತ್ ನಾವು ಹೇಳ್ಕೊತ ಮಾಡ್ಕೋತ ಹೋಗ್ಬೇಕಾಗ್ಯದ.
ಹೌದು. ಹೌದು. ಹೌದೌದು, ಹೋಗ್ಬೇಕಾಗ್ಯದ.
ಈಗ ಗದ್ಯ ರೂಪದಲ್ಲಿ ಏನ್ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ,
ಏನ್ರಿಪ್ಪ ಅದು?
ಮುತ್ಯ ಮಾಳಿಂಗರಾಯ ಗುರು ಸೇವೆಯನ್ನ ಮಾಡ್ತಿದ್ದ.
ಹೌದು.
ಯಾಕಂದ್ರ ಇದು ಸಾರಾಂಶ ಹೇಳ್ಬೇಕಂದ್ರ ಸಮುದ್ರ ಇದ್ದಂಗ.
ಏನ್ರಿಪ್ಪ? ಹೌದು.
ಸಮುದ್ರ ಎಷ್ಟು ಈಸಿದ್ರು ದಂಡಿ ಹತ್ತುದಿಲ್ಲ. ಹಂಗ ಇತಿಹಾಸ ಎಷ್ಟು ಹೇಳಿದ್ರು ಕೂಡ ಇದು ಮುಗಿಯುದಲ್ಲ.
ಹತ್ತಲ್ರಿಪ್ಪ. ಮುಗಿಯಂಗಿಲ್ರಿಪ್ಪ.
ಆ ಒಂದು ಇದ್ರೊಳಗೆ ಸ್ವಲ್ಪ ಬಗ್ಸಿ ನೀರಿನಷ್ಟು ಅಷ್ಟೇ ನಾವು ಇವತ್ತು ಗದ್ಯ ರೂಪದಲ್ಲಿ ಹೇಳಬೇಕಾಗ್ಯದ.
ಹೌದು ಹೌದು.
ಮುತ್ಯ ಮಾಳಿಂಗರಾಯ ಗುರು ಬೀರದೇವರ ಸೇವವನ್ನ ಮಾಡ್ತಿದ್ದ.
ಹೌದು.
ಹೆಂಗ ಸೇವಾ ಮಾಡ್ತಿದ್ದ ಅಂತ ಕೇಳಿದ್ರ,
ಹೆಂಗ್ ಮಾಡ್ತಿದ್ರಿಪ್ಪ?
ಗೋಡಾಗೇರಿ ಗುಡ್ಡದೊಳಗೆ ಗುರು ಬೀರದೇವರ ತಪಸ್ಸೆಯನ್ನ ಮಾಡಿ ಶಿಷ್ಯನ ಪಡ್ಕೊಂಡ. ಎಲ್ಲಿ? ಡೋಣಜ್ ಕೆರೆಯಾಗ.
ಹೌದು.
ಡೋಣಜ್ ಕೆರೆಯಾಗ ಗುರುವಿನನ್ನ ಕೂಡಿಕೊಂಡ ಮುತ್ಯ ಮಾಳಿಂಗರಾಯ ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ್ರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಚಡಚಣ, ಈಗ ನೂತನ ಚಡಚಣ ತಾಲೂಕು ಆಗ್ಯದ. ಸಿರಾಡೋಣ ಸಿಗಿ ಮಟ್ಟಕ್ಕೆ ಬಂದ ಗುರುವಿನ ಕರ್ಕೊಂಡ.
ಹೌದು ಹೌದು.
ಶಿರಾಡೋಣ ಸಿಗಿ ಮಟ್ಟಕ್ಕೆ ಬಂದು ಗುರುವಿನ ಸೇವೆಯನ್ನ ಮಾಡ್ತಿದ್ದ. ಕೈಕಾಲ ತಿದ್ದಿ ತೀಡಿ ಒತ್ತಿ ಗುರುವಿನ ಸೇವಾ ಮಾಡ್ತಿದ್ದ.
ಹೌದು.
ಅಂಗಳ ಪಾವನ ಮಾಡ್ತಿದ್ದ, ತಂಗಳ ಪೂಜೆಯನ್ನು ಇಳಿತಿದ್ದ, ಮಾಪಿಲ ಎಣ್ಣೆ ಹಾಕ್ತಿದ್ದ, ತೂಕದ ಬತ್ತಿ ಹಾಕ್ತಿದ್ದ, ಅವರೇ ಹೂವ ಏರ್ತಿದ್ದ.
ಹೌದು.
ಹಾಲ ಅನ್ನ ಹಪ್ಪಳ ಗುರುವಿಗೆ ತಿನಿಸು ಗುರುವಿನ ಸೇವಾ ಮಾಡ್ತಿದ್ದ. ಹಿಂಗೆ ಎಷ್ಟೋ ದಿವಸಗಳ ಕಾಲ ಸೇವಾ ನಡೀತಾ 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 ಬಂತು.
ಹೌದು ಹೌದು, ಬಂತ್ರಿಪ್ಪ.
ಒಂದು ದಿವಸ ಗುರು ಬೀರದೇವರು ಉಗ್ರಗನ್ನ ತೆಗೆದು
ಹೌದು, ಏನ್ ಮಾಡ್ತಾನ್ರಿಪ್ಪ?
ಸಿಟ್ಟಿನ ಬರದೊಳಗ ಸಿದ್ಧ ಮಾಳಿಂಗರಾಯ ಒಂದು ಮಾತು ಹೇಳಿದ.
ಹೌದು, ಏನ್ ಹೇಳ್ತಾನ್ರಿಪ್ಪ?
ಮಾಳಪ್ಪ, ದಿನವೊಂದು ಪ್ರತಿ ಅವರಿ ಹೂವ ಕರಿಕೆ ಪತ್ರಿ ಕೈಕಾಲು ಒತ್ತಿ ತಿದ್ದಿ ತಿಳಿ ನನ್ನ ಸೇವಾ ಮಾಡ್ತಿ, ಹೊಟ್ಟಿಗೆ ಹಾಲ ಹಣ್ಣು ಹಪ್ಪಲ ತಂದು ನನ್ನ ತಿನ್ನುತ್ತಿ.
ಹೌದು. ಹೌದು ಹೌದು.
ಖರೆ ಇವತ್ತು ಸೇವಾ ಮಾಡ್ಬೇಕಾಗಿತ್ತಂದ್ರೆ ಹಿಂಗ ಮಾಡಂಗಿಲ್ಲ.
ಮತ್ ಹೆಂಗ್ ಮಾಡ್ಬೇಕ್ರಿಪ್ಪ?
ಹುಳ ಮುಟ್ಟಲಾರದ ಹೂವ ಅಂದ್ರೆ ಕಪ್ಪಿ ಕಲಕಲದ ಸೀತಾಳ ತಂದು ನನಗೆ ಪೂಜೆಗೆ ತರಬೇಕು.
ಹೌದು.
ಇದು ಒಂದೇದು.
ಹೌದು, ಇನ್ನೊಂದೇನ್ರಿಪ್ಪ?
ಎರಡನೇದು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲು ಬೇಕಂತ ಹೇಳಿದ.
ಹೌದು.
ನೋಡ್ರಿ ಪುಣ್ಯಾತ್ಮರೇ, ಮನಿ ಒಳಗೆ ಇದಿರ್ತಕ್ಕಂತ ಒಂದು ಆಕಳ ಹಾಲು ತರಬೇಕಾದ್ರ ಕರ ಕುಡಿಸಲಾರ್ದ ಆಕಳ ಹಾಲು ಹಿಂಡುವುದಿಲ್ಲ, ಕರ ಕುಡಿಸಲಾರ್ದ ಎಮ್ಮೆ ಹಾಲು ಹಿಂಡುವುದಿಲ್ಲ.
ಹೌದು. ಹೌದು ಹೌದ್ರಿಪ್ಪ.
ಖರೆ ಅಂತವ ಮುತ್ಯ ಮಾಳಿಂಗರಾಗಿ ಗುರು ಬೀರದೇವರು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲು ಬೇಡಿದ ಗುರು ಬೀರದೇವರು.
ಮತ್ತೆ ಹೌದು ಹೌದು, ಬೇಡಿದ್ರಿಪ್ಪ.
ಗುರುವಿನ ಪಾದಕ್ಕೆ ಶರಣಾದ ಮುತ್ಯ ಮಾಳಿಂಗರಾಯ ಹೋಮದ ಕಂಬಳಿ ಹೊತ್ತ, ನೇಮದ ಬೆತ್ತ ಹಿಡದ, ಬಂಗಾರ ಗಿಂಡಿ ಬಲಗೈಯ ಹಿಡ್ಕೊಂಡ, ಭಂಡಾರ ಚೀಲ ಬಗಲಿಗೆ ಹಾಕೊಂಡ, ರಾಯಿ ಮಾರ ಹಿಡಿದು ರಮಣೆ ಮಾಡುತ್ತಾ ಬಂದು ಎಲ್ಲಿಗೆ ಬಂದಂತ ಕೇಳಿದ್ರ ಜತ್ತಿ ನಾರಾಯಣಪುರಕ್ಕೆ ಬಂದ.
ಹೌದು. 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 ಎಲ್ಲಿಗ್ ಬರ್ತಾನ್ರಿಪ್ಪ? ಹೌದೌದು.
ಜತ್ತಿ ನಾರಾಯಣಪುರಕ್ಕೆ ಬಂದ ತಾಯಿ ಆಶೀರ್ವಾದ ಪಡ್ಕೊಂಡು ಹೋದ್ರ ಹುಲಿ ಹಾಲು ಸಿಕ್ಕಾಲ ಅಂತಕ್ಕಂತ ಒಂದೇ ಒಂದು ಮಾತು ನೆನಪಿಗಿಟ್ಕೊಂಡ ಮುತ್ಯ ಮಾಳಿಂಗರಾಯ.
ಹೌದು, ಏನ್ ಮಾಡ್ತಾನ್ರಿಪ್ಪ?
ಜತ್ತಿ ನಾರಾಯಣಪುರಕ್ಕೆ ಬಂದ.
ಹೌದು.
ಜತ್ತಿ ನಾರಾಯಣಪುರಕ್ಕೆ ಬರದೊಳಗೆ ತಾಯಿ ಕಣ್ಣು ಮಂಚದ ಮೇಲೆ ಮಲ್ಕೊಂಡು ಸುಗರ್ ನಿದ್ದೆ ಮಾಡ್ತಿದ್ಳು.
ತಾಯಿ ಮರಿ ರಾತ್ರಿ ಬಾರ ಆಗಿತ್ತು.
ಹೌದು.
ಮಾಳಿಂಗರಾಯ ಬಾಕಲ ತೋಳ ಹಿಡಿದು ನಿಂತು ವಿಚಾರ ಮಾಡ್ಲಕತ್ತ.
ಏನ್ ವಿಚಾರ ಮಾಡ್ತಾನ್ರಿಪ್ಪ?
ಹೆತ್ತ ತಾಯಿ ಮಂಚದ ಮೇಲೆ ಮಲ್ಕೊಂಡಾಳ.
ಹೌದು.
ಒಂದ್ ವೇಳೆ ತಾಯಿ ನೆಪ್ಸಿದ್ರೆ ಎಲ್ಲಾದ್ರೂ ಪಾಪಕ್ಕೆ ಪೀಡಾದ್ರೆ ತಾಯಿ ನೆಪ್ಸೋದು ಬೇಡತ್ತಲ್ಲ ಮುತ್ಯ ಮಾಳಿಂಗರಾಯ ಚಿಂತೆ ಮಾಡ್ಕೊತ ನಿಂತ.
ಹೌದು.
ಅವಾಗ ತಾಯಿ ಕಣ್ಣು ಕನಸು ಬೀಳ್ತದ ಪುಣ್ಯಾತ್ಮರೇ.
ಏನ್ ಕಾಣಿಸ್ಬಿಡ್ತದ್ರಿಪ್ಪ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು.
ಹೌದು.
ಕನಸು ಬಿದ್ದ ಕಾಲಕ್ಕ ತಾಯಿ ಚಟ್ನ ಎದ್ದು ಪಟ್ನ ಎದ್ದು ಬಂದು ಬಾಗಲ ತೆಗೆದು ನೋಡ್ತಾನ, ಮಗ ಮಾಳಿಂಗರಾಯ ಎದುರಿಗೆ ನಿಂತಿದ್ದ.
ಹೌದು. ಹೌದು ಹೌದು. ಅವಾಗ ಏನ್ ಮಾಡ್ತಾನ್ರಿಪ್ಪ?
ಮಗು ಮಾಳಿಂಗರಾಯನ ಮ್ಯಾಲ ಕೈಯಾಡಿಸಿ, ಮಾರಿ ಮ್ಯಾಲ ಕೈಯಾಡಿಸಿ ಹೇಳ್ತಾನ.
ಏನ್ ಹೇಳ್ತಾಳ್ರಿಪ್ಪ ತಾಯಿ?
ಮಾಳಪ್ಪ, ಯಾರೇನಂದಾರು ಯಾರೇನಾಡ್ಯಾರು, ಹಾಲಗಲ್ಲ ಬಾಡ ಹವಳು ತುಟ್ಟಿ ಮನೆಯವ, ಇಂಥ ಸತ್ತ ಸರ್ವತ್ತಿನಾಗ ಯಾಕೆ ಬಂದಿದ್ರು?
ಹೌದು. ಹೌದು ಹೌದು.
ಅವಾಗ ಮಾಳಪ್ಪ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಯಾರೇನಂದಿಲ್ಲ, ಯಾರೇನಾಡಿಲ್ಲ.
ಹೌದು.
ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡನ, ಗಾಂಜಿ ಬಾರ ದೇವರ, ಗಾಂಜಿ ವಿದ್ಯಾ ದೇವರ, ಜೀವಕ್ಕ ಮುಂಡರ ದೇವರ, ಅಲ್ಲಲ್ಗಾಡ ದೇವರ, ಕ್ವಾಡರ ಮಠದಲ್ಲಿರ್ತಕ್ಕಂಥ ಕರೆಸಿದ ದೇವರ.
ಹೌದು.
ಹೊರತು ನಿಂಬೆಲೆ ಗುಡ್ಡದ ಹುಲಿ ಹಾಲು ಬೇಡ ತಾಯಿ ತರುವುದು ಕೊಟ್ಟಿರುವ ಆಶೀರ್ವಾದ ಮಾಡ್ತೇವೆ. ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ.
ಹೌದು ಹೌದು.
ಅವಾಗ ಮಗನ ತಲೆ ಮೇಲೆ ಕೈ ಇಟ್ಟು ತಾಯಿ ಒಂದು ಮಾತು ಹೇಳ್ತಾಳೆ.
ಏನ್ ಹೇಳ್ತಾಳ್ರಿಪ್ಪ ತಾಯಿ?
ಯಪ್ಪ ಮಾಳಪ್ಪ, ನಿನ್ನ ಗುರುವಿಗೆ ಸಂಜೆಗೆ ಬಂದ ಶಿಷ್ಯ ಮುಂಜಾನೆ ನಿಂತಿಲ್ಲ, ಮುಂಜಾನೆ ಬಂದ ಶಿಷ್ಯ ಸಂಜೆಗೆ ನಿಂತಿಲ್ಲ.
ಹೌದು. ಹೌದು ಹೌದು, ನಿಂತಿಲ್ಲ.
ನಿನ್ನ ಪ್ರಾಣ ಹೊಡಿಗೋಸ್ಕರ ಹುಲಿ ಹಾಲು ಬೇಡ ಮಾಳಪ್ಪ, ಗಚ್ಚಿನ ಗುರು ಇದ್ರೆ, ಹೆಚ್ಚಿನ ಗುರು ಇದ್ರೆ ಗಚ್ಚಿನ ಗುಡಿ ಒಳಗಿರ್ಲಿ, ಇವತ್ತಿಗೆ ಅವನ ಸೇವಾ ಸಾಕು, ಬಿಟ್ಟು ಬಿಡು.
ಹೌದು ಹೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಮಾಳಿಂಗರಾಯ?
ಅವಾಗ ಮಾಲಿಂಗರು ಹೇಳ್ತಾರೆ, ಯವ್ವ, ನಿನ್ನ ಆಶೀರ್ವಾದ ಗುರುವಿನ ಕೃಪಾ ತಂದಿದಯ ಬಂದಿತ್ತಂದ್ರ ಇದರ ಹೊಲಿ ಇರ್ತನ ಚಂದ್ರ ಸೇವಾ ಮಾಡ್ತಾರೆ ಕರೆ, ಮುಂದಿಟ್ಟ ಪಾದಕ ಹಿಂದಿಡುದಲತ್ತ ಹೇಳಿದ.
ಹೌದು. ಹೌದು. ಹೌದು.
ಮಗನ ಮಾತಿಗೆ ಮೆಚ್ಚಿ ತಾಯಿ ಏನಂತ ಹರಕೆ ಕೊಟ್ರು?
ಏನ್ ಕೊಡ್ತಾಳ್ರಿಪ್ಪ ತಾಯಿ?
ಮಾಳಪ್ಪ, ಸಿದ್ರ ಹೊಟ್ಟಿಲೆ ಹುಟ್ಟಿ ಉಸಿ ಮಾತು ನುಡಿಲಿಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದೈತಿ.
ಹೌದು.
ನೆಲ್ಲಕ್ಕಿ ಬಾನಾಗಲಿ, ಪಲ್ಲಕ್ಕಿ ಪದವಿ ಆಗಲಿ, ಸೂರ್ಯಚಂದ್ರ ಇರುವವರಿಗೆ, ನೆಲವಂದ ಗಂಗೆ ಇರುವವರಿಗೆ, ಪಾರ್ವತಪ್ಪವರು ಇರುವವರಿಗೆ, ಹಳ್ಳಿ ಹಳ್ಳಿಗೆಲ್ಲ ಬಿಳುಗುಡಿ ಕಟ್ಟಿ ಜಗದಾಗ ನಿನ್ನ ಪಲ್ಲಕ್ಕಿ ಜೈಬೇರಿ ಹೊಡ್ಲಿಕ್ಕೆ ತಾಯಿ ಮಗನಿಗೆ ಆಶೀರ್ವಾದ ಮಾಡಿದಳು ಪುಣ್ಯ ಮರಿ.
ಹೌದ್ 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 ಹೌದ್ರಿಪ್ಪ.
ತಾಯಿ ಆಶೀರ್ವಾದ ಪಡ್ಕೊಂಡು ಮಾಲಿಂಗರಾಯ ಹೊರತು ನಿಂಬೆಲ್ಲ ಗುಡ್ಡಕ್ಕೆ ಬಂದ.
ಎಲ್ಲಿಗ್ ಬರ್ತಾನ್ರಿಪ್ಪ? ಹೌದು.
ಹೊರತು ನಿಂಬೆಲ್ಲ ಗುಡ್ಡಕ್ಕೆ ಬಂದು ನೋಡೋದಕ್ಕ ಪುಣ್ಯಾತ್ಮರೇ, ಹುಲಿ ಮರಿಗಳನ್ನ ಹಾಕಿ ಅಡವಿ ಗುಡ್ಡ ತನ್ನ ಹೊಟ್ಟಿ ಸಲುವಾಗಿ ಅಡವಿ ಗುಡ್ಡ ಆಹಾರ ತಿನ್ಲಕ್ ಹೋಗಿತ್ತು.
ಹೌದೌದು.
ಹುಲಿ ಮರಿಗಳು ಇನ್ನೂ ಮೈ ಮೇಲಿನ ಮಾಸಾರಿಲ್ಲ, ಕಣ್ಣು ತೆಗೆದಿದ್ದಿಲ್ಲ.
ಹೌದ್.
ಅಂತ ಎಳೆದೊಳಗ ಏಳೆಡಿ ಸರ್ಪ ಬಂದು ತಿನ್ಬೇಕಂತೇಳಿ ಹುಲಿ ಮರಿಗಳಿಗೆ ಬಾಯಿ ಹಾಕ್ತಿತ್ತು.
ಹೌದು.
ಮಾಳಿಂಗರಾಯ ನಿಂತುಕೊಂಡು ನೋಡ್ತಿದ್ದ.
ಹೌದ್.
ಗುರು ಧ್ಯಾನ ಮಾಡಿ ಭಂಡಾರ ಮಠವಾದೊಳಗ ಕೈ ಹಾಕಿ ಒಂದು ಮಟ್ಟಿಗೆ ಭಂಡಾರ ತಗೊಂಡು ಏಳು ಎಡಿ ಸರ್ಪಕ್ಕೆ ಹೊಡೆದ, ಏಳು ಎಡಿ ಸರ್ಪದ ಕಣ್ಣು ಕಳೆದ.
ಹೌದ್ ಹೌದು.
ಮತ್ತೊಂದು ಮಟ್ಟಿಗೆ ಭಂಡಾರ ತಗೊಂಡು ಹುಲಿ ಮರಿಗಳಿಗೆ ಹೊಡೆದಾಗ ಪುಣ್ಯಾತ್ಮರೇ, ಹುಲಿ ಮರಿಗಳ ಕಣ್ಣು ತೆಗೆದು ಮುತ್ಯ ಮಾಳಿಂಗರಾಯನ ನೋಡ್ಲಿಕ್ಕತ್ತಿದು. ಏಳೆಡಿ ಸರ್ಪ ಕಣ್ಣು ಕಳ್ಕೊಂಡು ಅಲ್ಲೇ ಆಡ್ತಿತ್ತು.
ಹೌದ್.
ಬಾಯಿ ಬರ್ಲಾರದ ಮೂಕ ಪ್ರಾಣಿ ಮಾಳಿಂಗರ ಜೊತೆ ಮಾತಾಡ್ಲಿಕ್ಕೆ ಚಾಲು ಮಾಡ್ತಿದ್ವು.
ಹೌದು, ಏನ್ರಿಪ್ಪ ಅವು?
ಯಪ್ಪಾ, ಇಂಥ ಯಾಳ್ಯಾದಾಗ ಬಂದು ನಮ್ಮನ್ನ ಕಾಪಾಡದೆ.
ಹೌದು. ಹೌದು.
ಆ ಸರ್ಪದ ಬಾಯಾಗ ನಾವು ಸತ್ತು ಹೋಗ್ತಿದೀವಿ, ಇವತ್ತು ನಮ್ಮನ್ನ ಕಾಪಾಡಿದ್ರೆ ನೀ ಯಾರು, ಎದಕ್ಕೆ ಇಲ್ಲಿ ಬಂದಿದೆ ಅಂತ ಹುಲಿ ಮರಿಗಳು ಮಾತಾಡ್ಲಿಕ್ಕೆ ಪುಣ್ಯಾತ್ಮರೇ.
ಹೌದೌದು, ಅವಾಗ ಏನ್ ಹೇಳ್ತಾನ್ರಿಪ್ಪ ಮಾಳಿಂಗ್ರ?
ಎಂತ ಮಹಿಮಾವಂತ ಮಾಳಿಂಗರಾಯ ಕೇಳಿ.
ಹೌದು.
ಕಲ್ಲ ದೇವರಿಗೆ ಕಟಬಾಯಿ ಹಿಡಿದ ಹಾಲು ಕುಡಿಸಿದ.
ಹೌದು.
ಮೂಕ ಪ್ರಾಣಿ ಜೊತೆ ಮಾತನಾಡಿಸಿದ, ಕೇಳಲಾರದ ಕಿವಿ ಜೊತೆ ಕೇಳಿಸುವಂಗ ಮಾಡಿದ, ಮೂಕರನ್ನು ಮಾತಾಡಿಸುವ.
ಹೌದೌದು ಹೌದು.
ಅವಾಗ ಮೂಕ ಪ್ರಾಣಿಗಳ ಜೊತೆ ಮುತ್ಯ ಮಾಳಿಂಗರಾಯ ಮಾತಾಡ್ಲಿಕ್ಕಂತ, ನನ್ನ ಗುರು ಬೀರ್ ದೇವರ ಸಿರಿಯಾರ ಸಿಗಿ ಮಠದಾಗ ಕುತ್ಕೊಂಡು ಎಂಜಲಿಲ್ಲದ ಗಂಜಿ ಹುಲಿ ಹಾಲ ಬೇಡನಕ, ಅದಕ್ಕೋಸ್ಕರ ನಾ ಈ ಸುದ್ದಿ ತಿಳಿದು ಇಲ್ಲಿಗೆ ಬಂದಿನ ತಿಳಿದ ಮುತ್ಯ ಮಾಳಿಂಗರಾಯ.
ಏನ್ರಿಪ್ಪ? ಹೌದ್ ಹೌದು.
ಹುಲಿ ಮರಿಗಳಿಗೆ ಮಾಳಪ್ಪ ಹೇಳ್ತಾವ.
ಏನ್ರಿಪ್ಪ?
ಯಪ್ಪಾ, ನಮ್ಮ ತಾಯಿ ಬರುವಂತ ಯಾರೇ ಆಗಿರ್ಬೋದು.
ಹೌದು.
ಒಂದ್ ವೇಳೆ ನಿನ್ನ ಕಂಡ್ರೆ ನಮ್ಮ ತಾಯಿ ಹರದತ್ತಿತ್ತಾಳ, ನಿನ್ನ ಬಗದತ್ತಿತ್ತಾಳ.
ಹೌದು.
ನಮ್ಮ ತಾಯಿಗೆ ನಡೆದ ಸುದ್ದಿ ಹೇಳುತ್ತ ಕೂಡ ಮರಿಗೆ ನಿಂದಿರ್ತ ತಾಯಿ ಮಾಳಪ್ಪನ ಜೊತೆ ಹುಲಿ ಮರಿಗಳು ಮಾತಾಡ್ತಿದ್ದು. ಅಷ್ಟ್ರಾಗ ಹುಲಿ ಓಡೋಡಿ ಬರ್ತಿತ್ತು.
ಹೌದೌದು.
ಹುಲಿ ಓಡಾಡಿ ಬಂದ ಮಾಳಿಂಗರಾಯನ ಮೇಲೆ ಎಗರಿ ತಿನ್ಬೇಕಂತ ಬಾಯಿ ಹಾಕ್ತಿದ್ದ ಹುಲಿ ಮರಿಗಳ ಆಟ ಗಟ್ಟಿ ತನ್ನ ತಾಯಿಗೆ ಮಾತಾಡ್ತಾವ ಪುಣ್ಯಾತ್ಮರಿ.
ಏನ್ ಹೇಳ್ತಾರಿಪ್ಪ ಹುಲಿ ಮರಿಗಳು?
ಯವ್ವಾ, ಅವನಿಗೇನು ಮಾಡಕ್ ಹೋಗ್ಬೇಡ.
ಹೌದು. ಹೌದು.
ಅವ ಸಾಮಾನ್ಯ ಮನುಷ್ಯ ಅಲ್ಲ.
ಹೌದು.
ಇವತ್ತು ಒಂದು ವೇಳೆ ಅವ ಬಂದಿರ್ಲಿಕ್ಕಂದ್ರೆ ಈ ಹುಲಿ ಮರಿಗಳು ನಿನ್ನ ಮಕ್ಕಳು ನಿನ್ನ ಪಾಲಿಗೆ ಇರ್ಲಾರ್ದಂಗ ಆಗ್ತಿದ್ವು, ನಾವು ಸತ್ತು ಹೋಗ್ತಿದ್ವಿ ಅಂತ ಹೇಳಿದ್ರು ಪುಣ್ಯಾತ್ಮರಿ ಹುಲಿ ಮರಿಗಳು.
ಹೌದೌದು ಹೌದು ಹೌದು.
ಏನ್ ಹೇಳುದು?
ನಾವು ಸತ್ತು ಹೋಗ್ತಾವ.
ನಾವು ಸತ್ತು ಹೋಗ್ತಿದ್ವಿ ಅಂದ ಕಾಲಕ್ಕ ಹುಲಿ ಎಂಬುದು ಸಿಟ್ಟು ಎಂಬುದು ಬಿಟ್ಟು ಕೆಟ್ಟ ಎಂಬುದು ಸುಟ್ಟು ಮಾಲಿಂಗರಾಯನ ಪಾದಕ್ಕೆ ಶರಣ ಮಾಡಿ ಕಣ್ಣಾಗಿನ ನೀರು ತೆಗೆದು ಹೇಳ್ತದ.
ಹೌದು, ಏನ್ ಹೇಳ್ತದ್ರಿಪ್ಪ?
ಯಪ್ಪ, ಯಾವೂರವನು, ಎದಕ್ಕೆ ಬಂದಿದಿ? ಪ್ರತಿ 12 ವರ್ಷಕ್ಕೆ ಹುಲಿ ಕಾಲ್ದಾನಕ್ಕೆಲ್ಲ 12 ವರ್ಷಕ್ಕೆ ಮಕ್ಕಳ ಫಲ ಇತ್ತು.
ಹೌದ್.
12 ವರ್ಷಕ್ಕೊಮ್ಮೆ ಮಕ್ಕಳ ಹಾಕಿದೆ ಅಂದ್ರೆ ಯಾವ ಪ್ರಾಣಿಗಳ ತಿಂದು ಹೊಕ್ಕಿದೋ ಗೊತ್ತಿಲ್ಲ.
ಹೌದು.
ನಾನು ಅಡವಿ ಗುಡ್ಡ ಆಹಾರ ತಿಂದು ಬರೋದಕ್ಕೆ ನನ್ನ ಮಕ್ಕಳು ಇರ್ಲಾರ್ದಂಗ ಆಗ್ತಿದ್ವು, ಯಾವ ಪ್ರಾಣಿಗಳು ತಿಂದು ಹೋಗ್ತಿದ್ವು ಗೊತ್ತಿಲ್ಲ. ಇವತ್ತು ನೀ ಬಂದು ನನ್ನ ಮಕ್ಕಳ ಕಾಪಾಡಿದ್ರಪ್ಪ, ನನ್ನಿಂದ ನಿನಗೆ ಏನಾಗ್ಬೇಕಾಗಿದೆ, ನಿನ್ನ ಕೂಣ ಹೇಳು, ನಿನ್ನ ಸ್ಥಿತಿ ಹೇಳ ಅಂದ ಕಾಲಕ್ಕೆ ಮುತ್ಯ ಮಾಳಪ್ಪ ಹೇಳ್ತಾನೆ.
ಏನ್ ಹೇಳ್ತಾನ್ರಿಪ್ಪ ಮಾಳಿಂಗ್ರಾಯ?
ಹೊನ್ನೂರು ದೇವರ ಹೂಗಾರ, ಕೊಣ್ಣೂರು ದೇವರ ಪೂಜಾರಿ, ಸಿಡಿಯಾರ ದೇವರ ಶಿಶುಮಗ.
ಹೌದು.
ಮಾನವರಲ್ಲಿ ಮನೆಗೇನೆ ದೇವರಲ್ಲಿ ದೇವಿಗೇನೆ ಶಿವ ಕೊಟ್ಟಾಳ ಸಿದ್ಧ ಮಾಳಿಂಗರ ನಾನಿದ್ದ.
ಹೌದು ಹೌದು.
ನನ್ನ ಗುರು ಬೀರದವರು ಸಿರಿಯಾರ ಸಿಗಿ ಮಠದಾಗ ಕೂತ್ಕೊಂಡು ಹುಲಿ ಹಾಲು ಬೇಡ ಅಂತ, ಅದಕ್ಕೋಸ್ಕರ ನಾ ಇಲ್ಲಿಗೆ ಬಂದಿನಿ. ಎಂಜಲ್ ಇಲ್ಲದ ಗಂಜಿ ಹುಲಿ ಹಾಲ ದಯವಿಟ್ಟು ನೀನು ನೀಡಬೇಕಂತ ಹೇಳಿದ ಮಾಳಿಂಗರಾಯ.
ಹೌದು ಹೌದು. ಅವಾಗ ಏನ್ ಹೇಳ್ತದ್ರಿಪ್ಪ ಹುಲಿ?
ಅವಾಗ ಹುಲಿ ಹೇಳ್ತದ ಪುಣ್ಯಾತ್ಮರೇ.
ಏನ್ರಿಪ್ಪ?
ಯಪ್ಪ, ನನ್ನ ಮಕ್ಕಳೇನು ಹಾಲು ಕುಡುದಿಲ್ಲ, ನನ್ನ ಹಾಲಿನ ಎಂಜಲಾಗಿಲ್ಲ.
ಹೌದು.
ಸ್ವತಃ ನೀನೇ ಹಿಂಡ್ಕೊ ಅಂತೇಳಿ ಹುಲಿ ಪುಣ್ಯಾತ್ಮರೇ ತರುಬಿಟ್ಟು ಮಾಳಿಂಗರಾಯ ಹಾಲು ಹಿಂಡಿ ಕೊಡ್ತು. ಮುತ್ಯ ಮಾಳಿಂಗರಾಯ ಹುಲಿ ಹಾಲು ಹಿಂಡ್ಕೊಂಡು ಬಂಗಾರ ಹಿಂಡಿ ತಗೊಂಡು ಬರ್ತಿದ್ದ. ಅವಾಗ ಒಂದು ಮಾತು ನೆನಪು ಬತ್ತು.
ಏನ್ ನೆನಪು ಬರ್ತದ್ರಿಪ್ಪ ಮಾತು?
ಒಂದ್ ವೇಳೆ ಹಾಲು ಹೋದ ಗುರುವಿಗೆ ಗಿನ್ನ ಮಾಡಿ ಕೊಟ್ಟನಂದ್ರ ಗುರು ಸಂಶಯಗಾರದಾನ, ಬಹಳ ಕೆಟ್ಟದಾನ, ಬಹಳ ಸ್ವೀಟ್ನವದಾನ.
ಏನ್ ಸಂಶಯ ಮಾಡ್ತಾನ್ರಿಪ್ಪ ಗುರು?
ಸ್ವೀಟ್.
ಬಹಳ ಸಂಶಯಗಾರದಾನ, ಬಹಳ ಸಿಟ್ಟವದಾನ.
ಹೌದು.
ಈ ಹಾಲು ಓದ ಕೊಟ್ಟಿದ್ರ ಆಕಳ ಹಾಲು ಅದಾವ ತಾನ.
ಹೌದು.
ಮತ್ತೆ ಎದುರು ಹಾಲು ಅದಾವ ಅಂದ್ರೆ ನಾ ಏನ್ ಮಾಡ್ಲಿ?
ಹೌದು ಹೌದು.
ಏನಾದ್ರೂ ಒಂದು ಗುರುತ ಕೊಡೋದ ಕಾಲಕತ್ತಾನ. ಕಾಲಾಗಿನ ಉಗುರು ಬಿಚ್ಚು ಕೊಟ್ಟು ಹುಲಿ.
ಹೌದು ಹೌದು.
ಕಾಲಾಗಿನ ಉಗುರು ಬಿಚ್ಚು ಕೊಟ್ಲೆ ಮತ್ತೆ ಮಾಲಿಂಗರಾಯ ಮುಗುಳು ನಗಿನ ಹೇಳ್ತಾನೆ.
ಏನ್ ಹೇಳ್ತಾನ್ರಿಪ್ಪ?
ನೀ ಎಲ್ಲ ಉಗುರು ಕೊಟ್ಟದಿ ಕರೆ.
ಹೌದು.
ಇವು ಬೆಕ್ಕಿನ ಉಗುರದಾವಂದ್ರ ನಾ ಏನು ಮಾಡ್ಲಿ? ನರಿ ಉಗುರದಾವಂದ್ರ ನಾ ಏನು ಮಾಡ್ಲಿ? ಇವು ಬ್ಯಾಡ ಅಂದವ.
ಮತ್ತೇನ್ ಹೇಳ್ತಾನ್ರಿಪ್ಪ?
ಊಟಕ್ಕೆ ಬಂಗಾರ ಗಿಂಡಿ ಒಳಗೆ ಹುಲಿ ಹಾಲು ಕೊಟ್ಟದಿ.
ಹೌದು.
ನಿನ್ನ ಮಕ್ಕಳನ್ನ ಆಟಕ್ಕೆ ಕೊಡ್ಬೇಕಂತ ಹೇಳಿದ. ಆಟಕ್ಕೆ ಹುಲಿಗಿನ ಕೊಟ್ಟದಿ, ಆಟಕ್ಕೆ ಹುಲಿ ಮರಿ ಕೊಡ್ಬೇಕಂತ ಹೇಳಿದ ಮುತ್ಯ ಮಾಲಿಂಗರಾಯ.
ಹೌದು ಹೌದು.
ಅವಾಗ ಕಣ್ಣಾಗಿನ ನೀರು ತೆಗೆದು ಹುಲಿ ಹೇಳ್ತಾನೆ.
ಏನ್ ಹೇಳ್ತದ್ರಿಪ್ಪ ಹುಲಿ?
ಯಪ್ಪ.
ಹೌದು.
ನನ್ನ ವಂಶಕ್ಕೆ ಹುಲಿ ಕಾದಾಣಿಕೆಲ್ಲ ಮೊದಲು 12 ವರ್ಷಕ್ಕೆ ಮಕ್ಕಳ ಫಲ ಆಗ್ತದೆ, ಈಗ ಒಂದು ವರ್ಷಕ್ಕೆ ಬಂದದ.
ಹೌದು.
ಮಾಲಿಂಗರಾಯನ ಆಶೀರ್ವಾದದಿಂದ ಒಂದು ವರ್ಷಕ್ಕೆ ಬಂದದ ಪುಣ್ಯಾತ್ಮರೇ. ಒಂದ್ ವೇಳೆ ನಿನಗೆ ಮಕ್ಕಳ ಕೊಟ್ಟಿದ್ರೆ ಯಪ್ಪ, 12 ವರ್ಷದಲ್ಲಿ ನಾವು ಬಂಜಿಯಾಗಿರ್ಬೇಕಾಗ್ತದೆ, ದಯವಿಟ್ಟು ನನ್ನ ಕಡೆ ಮಕ್ಕಳ ಕೊಡೋದಾಗುದಿಲ್ಲ ಅಂತ ಹೇಳ್ತು ಹುಲಿ ಪುಣ್ಯಾತ್ಮರೇ.
ಹೌದೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಮಾಳಿಂಗ?
ಅವಾಗ ಮಾಲಿಂಗರ ಹೇಳ್ತಾನ.
ಏನ್ರಿಪ್ಪ?
ತಾಯಿ, ನನ್ನ ಗುರುವೇ ಕೃಪೆಯಿಂದ, ತಂದೆ ತಾಯಿ ಆಶೀರ್ವಾದದಿಂದ 12 ವರ್ಷಕ್ಕೆ ಹುಟ್ಟು ಮಕ್ಕಳ ಫಲ ವರ್ಷಕ್ಕೊಮ್ಮೆ ಹುಟ್ಟುವಂಗ ಆಶೀರ್ವಾದ ಮಾಡ್ತಾನು, ಎರಡೂ ಮಕ್ಕಳ ಕೊಡ ತಿಳಿದ ಮಾಳಿಂಗರಾಯ.
ಹೌದು ಹೌದು.
ಅವಾಗ ಹುಲಿ ನಗನಗ್ತಾ ಮಾಳಿಂಗರನ ಜೊತೆ ಮಾತಾಡ್ಲಿಕ್ಕಿತ್ತು.
ಹೌದು ಹೌದು.
ಶಿಷ್ಯ ಆದಂತವನ ನಿನ್ನ ಹತ್ರ ಇಂಥ ತಾಕತ್ತೈತಂದ್ರ, 12 ವರ್ಷಕ್ಕೆ ಹುಟ್ಟು ಮಕ್ಕಳ ಫಲ ವರ್ಷಕ್ಕೊಮ್ಮೆ ಹುಟ್ಟುವಂಗ ಆಶೀರ್ವಾದ ಮಾಡುವಂತ ತಾಕತ್ತು ನಿನ್ನ ತಲೆ ಐತಂದ್ರ, ನಿನ್ನ ಗುರು ಎಂತಾವ ಇರ್ಬೇಕು, ಸದಾ ನಾನೇ ನೋಡಕ ಬರ್ತೇನೆ ನಡಿ ಅಂತೇಳಿ ಮಾಳಿಂಗರನ ಜೊತೆ ಬೆನ್ನ ಹತ್ತಿ ಬತ್ತು ಪುಣ್ಯಾತ್ಮರ ಹುಲಿ.
ಹೌದೌದು.
ಸಿರಿಯಾನ ಸೇಗಿ ಮಠದೊಳಗ ಗುರುವಿನ ಸೇವಾ ಮಾಡಿದ, ಹುಲಿಗಿನ್ನ ಮಾಡಿ ತಿನಿಸಿದ, ಹೋಮದ ಹೊಗೆ ಹಾಕಿ ಗುರುವಿನ ಸೇವಾ ಮಾಡಿದ.
ಹೌದು ಹೌದು.
ಮರಿತ ಮಂಡಲದಾಗ ಭಕ್ತಿ ಮಾಡ್ಲಕತ್ರ, ಇಲ್ಲಿ ಭಕ್ತಿ ಮಾಡ್ಲಕತ್ರ ಕೈಲಾಸದಾಗೆಲ್ಲ ಬೆಳಕು ಬಿತ್ತು.
ಹೌದು.
ಏನ್ ಮಾಡ್ತು?
ಕೈಲಾಸದಾಗ ಬೆಳಕು ಬೀಳ್ತದ್ರಿ.
ಕೈಲಾಸದಾಗೆಲ್ಲ ಬೆಳಕು ಬಿತ್ತು. ಕೈಲಾಸದಾಗ ಶಿವ ಪಾರ್ವತಿಯರ ಪಗಡಿ ಆಟ ಆಡ್ತಿದ್ರು.
ಹೌದು.
ಮಾಳಿಂಗರಾಯನ ಹೋಮದ ಹೋಗಿ ಕೈಲಾಸಕ್ಕೆ ಹೋಗಿ ಬೆಳೀತು. ಪಾರ್ವತಿ ಕೇಳ್ತಾವ ಪರಮಾತ್ಮ.
ಏನ್ ಕೇಳ್ತಾಳ್ರಿಪ್ಪ ತಾಯಿ?
ಪತಿದೇವ ಪರಮಾತ್ಮ.
ಹೌದು.
ಮರಿತ ಮಂಡಲದಾಗ ಯಾರು ಭಕ್ತಿವಂತರಿದ್ದಾರೆ?
ಹೌದು.
ಅಲ್ಲಿ ಭಕ್ತಿ ಮಾಡಿದ್ರೆ ಇಲ್ಲಿ ಕೈಲಾಸದಾಗ ಬೆಳಕು ಬಿದ್ದದ್ರ ಅವನ ಭಕ್ತಿ ನೋಡಕ್ ಹೋಗೋಣ ತಂದಳು ಪಾರ್ವತಾದೇವಿ.
ಹೌದೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಪರಮಾತ್ಮ ತಾನ.
ಏನ್ರಿಪ್ಪ?
ಅವ ಸಾಮಾನ್ಯ ಮನುಷ್ಯ ಅಲ್ಲ.
ಹೌದು.
ಗುರು ಬೀರದೇವರ ಶಿಷ್ಯ ಸಿದ್ಧ ಮಾಳಿಂಗರಾಯ ಇದ್ದಾನ. ಅವನ ಭಕ್ತಿ ಪರೀಕ್ಷೆ ಮಾಡ್ಲಕ್ ಹೋದವರೆಲ್ಲ ಅಲ್ಲೇ ಉಳ್ಕೊಂಡಾರ.
ಹೌದು, ಯಾರು ಬಂದಿಲ್ಲ ಹೊಳ್ಳಿ.
ಪಾಂಡುರಂಗ ಭಕ್ತಿ ಪರೀಕ್ಷೆ ಮಾಡ್ಲಕ್ ಹೋಗಿ ಸೊನ್ಯಾಳದಾಗ ಉಳ್ಕೊಂಡಾನ.
ಹೌದು.
ಮಗಳ ಶೀಲವಂತಿ ಲಾಯವಾಗಿ ಎಲ್ಲಿ ಉಳ್ದಾಳ? ಸಿರಿಯಾಣದಾಗ ಉಳ್ಕೊಂಡಾಳ.
ಹೌದು.
ನಾವು ಆದ್ರೂ ಕೂಡ ನಮ್ಮಿಂದ ಏನಾದ್ರೂ ಅವ್ನು ಗುರ್ತ ತಗೊಂಡೇ ತೀರ್ತಾನ, ಹಿಂಗ್ ಹೋಗುದು ಬೇಡ ತಿಳಿದ ಪರಮಾತ್ಮ.
ಹೌದು.
ವೇಷ ರೂಪ ಬ್ಯಾರೆ ಬದಲ ಮಾಡಿಕೊಂಡು ಶಿವ ಪಾರ್ವತಿಯರು ಕೂಡಿಕೊಂಡು ಎಲ್ಲಿಗೆ ಬಂದ್ರು?
ಹೌದು. ಎಲ್ಲಿಗೆ ಬರ್ತಾರ್ರಿಪ್ಪ?
ಸಿರಿಯಾನ ಸಿಗಿ ಮಠದೊಳಗೆ ಬಂದ್ರು.
ಹೌದು.
ಅದೇ ಸಿರಿಯಾನ ಸೀಗಿ ಮಠದೊಳಗೆ ಕಾತರ ಕಂಟೊಳಗೆ ಶಿವ ಪಾರ್ವತಿಯರು ಕೂತರು. ಗುರು ಬೀರದೇವರು ಸೇವಾ ಗದ್ದಿಗೆ ಮೇಲೆ ಮಾಲಿಂಗರಾಯ ಸೇವಾ ಮಾಡ್ತಿದ್ದ.
ಹೌದು.
ಅದು ಸನ್ನಿವೇಶ ಮತ್ತ ಮುಂದದ ಪುಣ್ಯಾತ್ಮರೇ.
ಹೌದು.
ಹಂಗೆ ಹೇಳ್ಕೊತ ಹೋದ್ರ ಬಹಳ ದೊಡ್ಡದದ.
ಇಲ್ರಿಪ್ಪ.
ಅಲ್ಲಿ ಗದ್ದಿಗೆ ಮೇಲೆ ಗುರು ಬೀರದೇವರು ಸೇವಾ ಮಾಡ್ತಿದ್ರು. ಕಾತರ ಕಂಠ ಶಿವ ಪಾರ್ವತಿಯರು ಬಂದು ಕುಂತಿದ್ರು.
ಹೌದು.
ಮುತ್ಯ ಮಾಳಿಂಗರಾಯ ಬಂದು ಹೋದ ಅನೇಕ ರೀತಿಯ ಪವಾಡಗಳನ್ನು ಮಾಡಿದ್ರು. ಅವರ ಮುಂದೆ ಮುತ್ಯ ಮಾಳಿಂಗರಾಯ ಹೊಟ್ಟಿಲೆ ಅಲಗಾಡಿ ಬೆನ್ನಿಲೆ ಬೆಳಕನ್ನ ತೋರಿ ಶಿವ ಪಾರ್ವತಿ ದರಿಗಿಳಿಸಿಕೊಂಡ. ವರ್ಷಕ್ಕೂ ಒಮ್ಮೆ ಅರಸು ದೀಪಾವಳಿ ಮಧ್ಯರಾತ್ರಿ 12 ಗಂಟೆಗೆ ಪಾರ್ವತಿ ಬಂದು ಆರತಿ ಬೆಳಗ್ತಾಳ, ಪರಮಾತ್ಮ ಬಂದು ಮುಂಡಾಸು ಮೈಸುತ್ತಾನೆ.
ಹೌದು ಹೌದು, ಹಿಂಗೆಲ್ಲ
ನಾವೆಲ್ಲರೂ ಕೂಡ ಕಲಿಯುವುದಾಗ ನೋಡ್ತಕ್ಕಂಥ ಸನ್ನಿವೇಶ ತಮಗೆ ಗೊತ್ತದ. ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಅಕ್ಕಿ ಪಾಲಕ್ಕ ತಾವೆಲ್ಲರೂ ಕೂಡ ಭಕ್ತಿ ಪೂರ್ವಕ ಕೂತ್ಕೊಳ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ನನ್ನ ಆತ್ಮೀಯ ಬಂಧುಗಳು.
ಹೌದೌದು.